Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Congress ಪಕ್ಷವನ್ನು ಸೇರಿ ಕಾಂಗ್ರೆಸ್ನಲ್ಲಿ ಇವತ್ತಿನ ದಿವಸ ಅವರು ಈವರೆಗೂ ಕೂಡ ಸಂಸದರಾಗಿ, ಶಾಸಕರಾಗಿ, ಮಾನ್ಯ Siddaramaiah ಸಾಹೇಬರ ನಾಯಕತ್ವ ಸರ್ಕಾರದಲ್ಲಿ ಮಂತ್ರಿಯಾಗೂ ಕೂಡ, ಕಂದಾಯ ಸಚಿವರಾಗೂ ಕೂಡ ಸೇವೆ ಮಾಡುವಂಥ ಅವಕಾಶ ಅವರಿಗೆ ದೊರಕಿಕೊಟ್ಟು ಇವತ್ತು ಸ್ವಾಭಿಮಾನದ ರಾಜಕೀಯ ಬದುಕನ್ನು ಅವರು ರಾಜಕೀಯವಾಗಿ ನಡೆದು ಬಂದಂಥವರು. ಅಂಥವ್ರು ಇವತ್ತು ನಮ್ಮಿಂದ ಕಣ್ಮರೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ನುಡಿ ನಮನ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಭಾಗವಹಿಸಿ ಒಂದೆರಡು ಮಾತುಗಳನ್ನ ಆಡುವಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಂಥ ಕುಟುಂಬದ ಸರ್ವರಿಗೂ ಕೂಡ
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ನಾನು ಗೌರವಪೂರ್ವಕವಾಗಿ ಕೃತಜ್ಞತೆ ಅರ್ಪಿಸಿ ಅವರ ಸ್ಮರಣೆಯಲ್ಲಿ ನಾನು ಭಕ್ತಿಪೂರ್ವವಾಗಿ ಪಾಲ್ಗೊಂಡಿದ್ದೇನೆ. ನಮಸ್ಕಾರ. ಕಾಂಗ್ರೆಸ್ ಪಕ್ಷವನ್ನು ಸೇರಿ ಕಾಂಗ್ರೆಸ್ನಲ್ಲಿ ಇವತ್ತಿನ ದಿವಸ ಅವರು ಈವರೆಗೂ ಕೂಡ ಸಂಸದರಾಗಿ, ಶಾಸಕರಾಗಿ, ಮಾನ್ಯ Siddaramaiah ಸಾಹೇಬರ ನಾಯಕತ್ವ ಸರ್ಕಾರದಲ್ಲಿ ಮಂತ್ರಿಯಾಗೂ ಕೂಡ, ಕಂದಾಯ ಸಚಿವರಾಗೂ ಕೂಡ ಸೇವೆ ಮಾಡುವಂಥ ಅವಕಾಶ ಅವರಿಗೆ ದೊರಕಿಕೊಟ್ಟು ಇವತ್ತು ಸ್ವಾಭಿಮಾನದ ರಾಜಕೀಯ ಬದುಕನ್ನು ಅವರು ರಾಜಕೀಯವಾಗಿ ನಡೆದು ಬಂದಂಥವರು. ಅಂಥವ್ರು ಇವತ್ತು ನಮ್ಮಿಂದ ಕಣ್ಮರೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ನುಡಿ ನಮನ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಭಾಗವಹಿಸಿ ಒಂದೆರಡು ಮಾತುಗಳನ್ನ ಆಡುವಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಂಥ ಕುಟುಂಬದ ಸರ್ವರಿಗೂ ಕೂಡ ನಾನು ಗೌರವಪೂರ್ವಕವಾಗಿ ಕೃತಜ್ಞತೆ ಅರ್ಪಿಸಿ ಅವರ ಸ್ಮರಣೆಯಲ್ಲಿ ನಾನು ಭಕ್ತಿಪೂರ್ವವಾಗಿ ಪಾಲ್ಗೊಂಡಿದ್ದೇನೆ. ನಮಸ್ಕಾರ. ಕಾಂಗ್ರೆಸ್ ಪಕ್ಷವನ್ನು ಸೇರಿ ಕಾಂಗ್ರೆಸ್ನಲ್ಲಿ ಇವತ್ತಿನ ದಿವಸ ಅವರು ಈವರೆಗೂ ಕೂಡ ಸಂಸದರಾಗಿ, ಶಾಸಕರಾಗಿ, ಮಾನ್ಯ Siddaramaiah ಸಾಹೇಬರ ನಾಯಕತ್ವ ಸರ್ಕಾರದಲ್ಲಿ ಮಂತ್ರಿಯಾಗೂ ಕೂಡ, ಕಂದಾಯ ಸಚಿವರಾಗೂ ಕೂಡ ಸೇವೆ ಮಾಡುವಂಥ ಅವಕಾಶ ಅವರಿಗೆ ದೊರಕಿಕೊಟ್ಟು ಇವತ್ತು ಸ್ವಾಭಿಮಾನದ ರಾಜಕೀಯ ಬದುಕನ್ನು ಅವರು ರಾಜಕೀಯವಾಗಿ ನಡೆದು ಬಂದಂಥವರು. ಅಂಥವ್ರು ಇವತ್ತು ನಮ್ಮಿಂದ ಕಣ್ಮರೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ನುಡಿ ನಮನ ಕಾರ್ಯಕ್ರಮದಲ್ಲಿ ನನ್ನನ್ನು ಕೂಡ ಭಾಗವಹಿಸಿ ಒಂದೆರಡು ಮಾತುಗಳನ್ನ ಆಡುವಂಥ ಅವಕಾಶವನ್ನು ಕಲ್ಪಿಸ್ಕೊಟ್ಟಂಥ ಕುಟುಂಬದ ಸರ್ವರಿಗೂ ಕೂಡ ನಾನು ಗೌರವಪೂರ್ವಕವಾಗಿ ಕೃತಜ್ಞತೆ ಅರ್ಪಿಸಿ ಅವರ ಸ್ಮರಣೆಯಲ್ಲಿ ನಾನು ಭಕ್ತಿಪೂರ್ವವಾಗಿ ಪಾಲ್ಗೊಂಡಿದ್ದೇನೆ. ನಮಸ್ಕಾರ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.